ಕಾಂಗ್ರೆಸ್ಸು ಅವರ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನು ಸೆಂಟ್ರಲ್ ಪಾರ್ಟಿ ರಿಲೀಸ್ ಮಾಡಿದೆ. ರಾಹುಲ್ ಗಾಂಧಿ ಮತ್ತು ಇವರು ಮಲ್ಲಿಕಾರ್ಜುನ್ ಖರ್ಗೆ ಇಬ್ಬರು ಸೈನ್ ಹಾಕಿ, ಇಲ್ಲಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸೈನ್ ಮಾಡಿಕೊಟ್ರು, ಅದೇ ರೀತಿ ಈಗ ಡೆಲ್ಲಿ ಮಟ್ಟದಲ್ಲಿ ಈ ಐದು ಗ್ಯಾರಂಟಿಗಳ ಬಗ್ಗೆ ಸೈನ್ ಮಾಡಿಕೊಟ್ಟಿದ್ದಾರೆ. ನಮಗೆ ಅಧಿಕಾರ ಕೊಡ್ರಿ, ನಮಗೆ ವೋಟ್ ಹಾಕಿ ನೀವು ಕೊಟ್ಟರೆ ನಾವು ನಿಮಗಾಗಿ ಇವೆಲ್ಲವನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಯಾರು ವಿದ್ಯಾವಂತರಿದ್ದಾರೋ ಯುವಕರು, ಅವ್ರಿಗೆಲ್ಲ ಕನಿಷ್ಠ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆದರೂ ಅವರಿಗೆ ಕೊಡ್ತೇವೆ ಅಂತಕ್ಕಂಥದ್ದನ್ನು ಈ ಗ್ಯಾರಂಟಿ ಕಾರ್ಡಲ್ಲಿ ಹೇಳಿದ್ದಾರೆ. ಒಂದು ಲಕ್ಷ ರೂಪಾಯಿ ಅವ್ರಿಗೆ ಯಾಕೆ ಕೊಡ್ತಾರೆ ಅಂತಂದರೆ, ಅವರು ನಿರುದ್ಯೋಗದಿಂದ ಇದ್ದಾರೆ, ಮುಂದೆ ಉದ್ಯೋಗ ಸಿಕ್ಕುವವರೆಗೂ ಅವು ಯುವಕರಿಗೆ ಸಿಕ್ಕಲಿ ಅಂತೇಳಿ. ಕನಿಷ್ಠವಾದಂಥ ಬೇರೆಯವರ ಮೇಲೆ ಆಧಾರ ಪಡೆದಂಗೆ ತಿಂಗಳಿಗೆ ಒಂದು ಎಂಟು ಎಂಟೂವರೆ ಸಾವಿರ ರೂಪಾಯಿ ಬಂದರೆ ಕನಿಷ್ಠ ಅಂತೇಳಿ ಕೊಟ್ಟಿದ್ದಾರೆ. ಉದಾಹರಣೆಗೆ ನೋಡಿ, ಮೊನ್ನೆ ರೈಲ್ವೇದೊಂದು ಕಾಲ್ಫರ್ ಮಾಡಿದರು, ಮೂವತ್ತೈದು ಸಾವಿರ ಉದ್ಯೋಗಗಳನ್ನು ಕೊಡ್ತೇವೆ ಅಂತ ಹೇಳಿ. ಅದು ಕ್ಲೀನಿಂಗ್ಗೆ, ಕ್ಲೀನಿಂಗ್ ಮಾಡ್ತಕ್ಕಂಥ ಉದ್ಯೋಗಗಳು ಅಂದರೆ ಡಿ ಗ್ರೂಪ್ ನೌಕರರಿಗೆ ಕರೆದಿದ್ರು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಅಪ್ಲೈ ಮಾಡಿದ್ದಾರೆ. ಈ ರೀತಿ ನಿರುದ್ಯೋಗ ಇರ್ತಕ್ಕಂಥ ವಿದ್ಯಾವಂತ ಯುವಕರಿಗೆ ಕನಿಷ್ಠ ಈ ಚುನಾವಣೆಯಲ್ಲಿ ಏನೋ ಒಂದು ಭರವಸೆ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ರೂಪಿಸಿ ಈ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಆ ವಿದ್ಯಾವಂತ ಯುವಕರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಆದ್ದರಿಂದ ಅವರೇನು ಕೊಡದೇ ಇದ್ದರೆ, ಬೇರೆ ಆಡಳಿತ ನಡೆಸಿದಂಥವ್ರು ಏನು ಕೊಡದೇ ಇರುವಾಗ, ಇವ್ರನ್ನ ಗಮನಿಸದೇ ಇರುವಾಗ ಈ ಯುವಕರನ್ನು ಗುರುತಿಸಬೇಕು, ವಿದ್ಯಾವಂತರನ್ನು ಗುರುತಿಸಬೇಕು ಹಿನ್ನೆಲೆಯಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಕೊಡುವುದಕ್ಕೆ ನಮ್ಮ ಸರ್ಕಾರ ಬಂದರೆ ಅಂತ. ಸರ್ಕಾರವನ್ನು ಆಯ್ಕೆ ಮಾಡೋದು ನಿಮ್ಮ ಕೈಯಲ್ಲಿದೆ, ನೀವು ಆಯ್ಕೆ ಮಾಡಿದರೆ ನಾವು ಕೊಡ್ತೀವಿ ಅಂತಕ್ಕಂಥದ್ದು. ಅದೇ ರೀತಿ ಪ್ರತಿ ಮಹಿಳೆಗೂ ವರ್ಷಕ್ಕೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿಯಷ್ಟು ಕೊಡ್ತೀವಿ, ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಪ್ರತಿ ಕುಟುಂಬದ ಮಹಿಳೆಗೆ ಅಂತೇಳಿ. ಅದೇ ರೀತಿ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಈಗ ಕೊಡೋದು ಕೊಡ್ತಾ ಇದ್ರು, ಆರಂಭ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿ ಕೇಂದ್ರದಲ್ಲಿ ನಾವು ಸರ್ಕಾರ ಬಂದರೆ ಪ್ರತಿ ಮಹಿಳೆಗೂ ನಾವು ಕೊಡ್ತೀವಿ. ಪ್ರತಿ ಮಹಿಳೆಗೆ ಅಂದರೆ ಕುಟುಂಬಕ್ಕೆ ಒಬ್ರಿಗೆ ಅಂತ. ಅದು ಒಂದಷ್ಟು ಉಪಯೋಗ ಆಗುತ್ತೆ ಮಹಿಳೆಯರಿಗೆ. ಆ ಆ ರೀತಿ ಕೇಂದ್ರದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದಾರೋ ಮಹಿಳೆಯರಿಗೂ ಕೊಡ್ತಾ ಇದ್ದಾರೆ. ಅದೇ ರೀತಿ ಸಾಲ ಮನ್ನಾದ್ದು, ಸಾಲ ಮನ್ನಾ ರೈತರಿಗೆ ಮಾಡ್ತೀವಿ ಅಂತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಹಿಂದೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದಾಗ ನಮ್ಮಂಥ ತಾಲೂಕುಗಳಿಗೆ, ಮುಳಬಾಗಿಲಂಥ ತಾಲೂಕಿಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿಯಷ್ಟು ಸಾಲ ಮನ್ನಾ ಆಯಿತು.
ಈಗಲೂ ರೈತರ ಸಾಲ ಈ ದೇಶದಲ್ಲಿ ಹದಿನೈದು ಕೋಟಿ ಕುಟುಂಬಗಳಿಗೆ ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ಇದೆ. ಆದರೆ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆದಮೇಲೆ ಇಪ್ಪತ್ತೆರಡು ಜನರಿಗೆ ಹದಿನಾರು ಲಕ್ಷ ರೂಪಾಯಿ ಕೊಡೋದಕ್ಕೆ ನಿಮ್ಮ ಸರ್ಕಾರ ಮತ್ತು ನಿಮ್ಮ ಆಡಳಿತ ಎಲ್ಲ ಆಗುತ್ತೆ. ನಮ್ಮ ರೈತರು ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಅವರಿಗೆ ಅವರ ಸಾಲ ಮನ್ನಾ ಮಾಡೋದಕ್ಕೆ ನಿಮ್ಮ ಬಾಯಲ್ಲಿ ಬರಲಿಲ್ಲ. ಆದರೆ ಕಾಂಗ್ರೆಸ್ ಪಾರ್ಟಿ ಇವತ್ತು ಅವರ ಸಾಲನ ಮನ್ನಾ ಮಾಡ್ತೀವಿ, ಸ್ವಾಮಿನಾಥನ್ನ ಇದನ್ನು ಯಾವುದನ್ನು ಎಮ್ ಎಸ್ ಪಿಯನ್ನು ಜಾರಿ ಮಾಡ್ತೀವಿ ಅಂತ ಏನು ಹೇಳಿದಾರೋ ಅದನ್ನು ಜಾರಿ ಮಾಡಿದರೆ ರೈತರು ಉಸಿರಾಡ್ತಾರೆ, ರೈತರಿಗೆ ಅನುಕೂಲ ಆಗುತ್ತೆ ಹಿನ್ನೆಲೆಯಲ್ಲಿ ಈ ಐದು ಗ್ಯಾ ಈ ಸಾಲ ಮನ್ನಾದ ಗ್ಯಾರಂಟಿಯನ್ನು ಮಾಡಿದ್ದಾರೆ. ಮತ್ತು ಜೊತೆಗೆ ದಿನಕ್ಕೆ ನಾನ್ನೂರು ರೂಪಾಯಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಕೊಡ್ತಕ್ಕಂಥ ಯೋಜನೆ ಇದೆಯಲ್ಲ, ಎನ್ ಆರ್ ಜಿ ಅಂತ, ಆ ಇದನ್ನು ಇವರೇ ತಂದಿದ್ದು ಎರಡು ಸಾವಿರದ ಆರರಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲೇ ಎನ್ ಆರ್ ಜಿ ಯೋಜನೆಯನ್ನು ನಿರುದ್ಯೋಗ ಯುವಕರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಉದ್ಯೋಗ ಇಲ್ವೋ ಅವ್ರಿಗೆಲ್ಲ ಕೊಡ್ತೀವಿ ಅಂತಕ್ಕಂಥದ್ದು ಅದು ಕಡಿಮೆ ಇತ್ತು. ಇವತ್ತು ನಾನ್ನೂರು ರೂಪಾಯಿ ಮಾಡಿದ್ದಾರೆ. ನಮ್ಮ ಸರ್ಕಾರ ಬಂದರೆ ನಾನ್ನೂರು ರೂಪಾಯಿ ಕೊಡ್ತೀವಿ. ಈಗ ತೊಂಬತ್ತು ಸಾವಿರ ಕೋಟಿ ಕೊಡ್ತಾ ಇದ್ರು. ಈಗ ಮೋದಿ ಸಾಹೇಬರು ಅರವತ್ತು ಸಾವಿರ ಕೋಟಿಗೆ ಇಳಿಸ್ಬಿಟ್ಟಿದ್ದಾರೆ ಅದನ್ನು. ಅದು ಹೆಂಗೆ ಸಿಕ್ಕತ್ತೆ? ಬಹುಭಾಗದ ಗ್ರಾಮಗಳೇನಾದರೂ ಅಭಿವೃದ್ಧಿ ಆಗಿದೆ ಅಂದರೆ ಎನ್ ಆರ್ ಇ ಜಿ ಬಂದ ಮೇಲೇ ಗ್ರಾಮಗಳು ಅಭಿವೃದ್ಧಿ ಆಗಿರೋದನ್ನೇ ಬಹುಭಾಗ. ಯಾವ ಊರಲ್ಲಿ ನೋಡಿದ್ರು ಸಿ ಸಿ ರೋಡ್ ಆಗಿದೆ, ಚರಂಡಿಗಳಾಗಿದೆ, ಒಂದಷ್ಟು ಶುದ್ಧವಾದಂಥ ರೀತಿಯಲ್ಲಿದೆ. ಅಂಥ ಯೋಜನೆಗೆ ಮೂವತ್ತು ಸಾವಿರ ಕೋಟಿ ಕಡಿಮೆ ಮಾಡಿಬಿಟ್ಟಿದ್ದಾರೆ ಇವರು ಇವ್ರ ಬಡ್ಜೆಟ್ಗಳಲ್ಲಿ. ಅದರಿಂದ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಬಂದರೆ, ಇಂಡಿಯಾ ಗೌರ್ಮೆಂಟಲ್ಲಿ ಬಂದರೆ ನಾವು ನಾನ್ನೂರು ರೂಪಾಯಿ ಕೊಡ್ತೀವಿ ಅಂತಕ್ಕಂಥದ್ದು ಈ ಗ್ಯಾರಂಟಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಜಾರಿ ಮಾಡಬೇ ಮಾಡೋದಕ್ಕೆ ಇವರು ಓಟ್ ಹಾಕಿದರೆ ಮಾತ್ರ, ಸರ್ಕಾರ ಬಂದರೆ ಮಾತ್ರ ಇವೆಲ್ಲನೂ ಜಾರಿ ಆಗ್ತಕ್ಕಂಥದ್ದು. ಇನ್ನು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇರಲಿ, ಅದೇನು ದೊಡ್ಡದೇನಲ್ವಲ್ಲ. ಆ ಜಾತಿಗೆ ಹೌದಪ್ಪ ನಾವು ಇಷ್ಟು ಜನ ಇದ್ದೀವಿ ಅಂತೇಳಿ ಅವ್ರಿಗೆ ಮಾಹಿತಿ ಸಿಗ್ತಾಗುತ್ತೆ. ಮಾಹಿತಿ ಕೊಡುವುದು ಮೂಲಭೂತ ಹಕ್ಕು ಯಾರಿಗೆ, ಇಡೀ ಜನರಿಗೆ. ಆ ಹಕ್ಕನ್ನು ಇವ್ರ ಸರ್ಕಾರ ಬಂದಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಅದನ್ನು ಜಾರಿ ಮಾಡಲಿ. ಇದನ್ನು ನೋಡಿ ನೀವೇ ಗ್ಯಾರೆ ಗೇಲಿ ಮಾಡ್ತಾರೆ. ಯಾವ ಐದು ಗ್ಯಾರಂಟಿ ಬಗ್ಗೆ ಗೇಲಿ ಮಾಡ್ತಾ ಇದ್ರು ಇದು ಜಾರಿ ಮಾಡೋದಕ್ಕಾಗೋದಿಲ್ಲ ಅಂತ. ಯಾಕೆಂತ ಹೇಳಿದ್ರೆ ಶ್ರೀಮಂತರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಕೊಡೋದಕ್ಕೆ ನೀವು ಯಾರು ಮಾತಾಡೋದಿಲ್ಲ.
ಇಲ್ಲಿ ಕೋಟ್ಯಾಂತರ ಜನರಿಗೆ ಸಿಗ್ತಕ್ಕಂಥ ಯೋಜನೆಗಳಿವೆ ಇದೆಯಲ್ಲ, ಇದು ಕೊಟ್ಟರೆ ಏನೇನೋ ಆಗ್ಬಿಡತ್ತೆ ಅಂತೇಳಿ ಮಾತಾಡ್ತೀರಾ. ಯಾಕ್ರಿ ಮಾ ಆ ರೀತಿ ನೀವು ಮಾತಾಡೋದು? ಪ್ರಜಾಪ್ರಭುತ್ವದಲ್ಲಿ ವೋಟ್ ಹಾಕೋದಕ್ಕೆ ಈ ಜನ ಬೇಕು. ಈ ಜನರಿಗೆ ಏನಾದರೂ ಈ ರೀತಿ ಗ್ಯಾರಂಟಿಗಳು ಕೊಡ್ತೀವಿ ಅಂತಂದ್ರೆ ದೇಶ ಪಾಪರಾಗ್ಬಿಡುತ್ತೆ ಅಂತ ಹೇಳ್ತೀರಾ? ಹಾ, ನಾಚಿಕೆ ಆಗೋದಿಲ್ವಾ? ಇವೆಲ್ಲ ಜಾರಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತೀರಲ್ಲ, ನಾಚಿಕೆ ಆಗೋದಿಲ್ವಾ? ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಯಲ್ಲಿ ಕೂರ್ತಕ್ಕಂಥ ನೀವು ರೈತರಿಗೆ, ಗ್ರಾಮಾಂತರ ಜನರ ಏನೋ ಒಂದಷ್ಟು ಮಹಿಳೆಯರಿಗೆ ಸಿಕ್ಕುತ್ತೆ ಅಂತಂದ್ರೆ ಅದನ್ನು ಗೇಲಿ ಮಾಡ್ತೀರಾ? ಆ ಅಯೋಗ್ಯರು ತಿಂದ್ಕೊಂಡು ಹೋಗ್ತಾ ಇದಾರಲ್ಲ ಲಕ್ಷಾಂತರ ಕೋಟಿ ರೂಪಾಯಿಗಳು. ಒಬ್ಬ ಅದಾನೆ ಹದಿನೇಳು ಲಕ್ಷ ಕೋಟಿ ರೂಪಾಯಿ ಶ್ರೀಮಂತನಾಗಿದ್ದಾನಲ್ಲ, ಅದ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಬಾಯಿಲ್ಲ? ಹದಿನೇಳು ಲಕ್ಷ ಕೋಟಿ ರೂಪಾಯಿ ಒಬ್ಬನ್ನ ಶ್ರೀಮಂತರ ಮಾಡೋದಕ್ಕೆ ನಿಮ್ಮ ಸರ್ಕಾರ ಮೋದಿ ಸಾಹೇಬ್ರು ಮಾಡಿದಾರಲ್ಲ. ಆ ಆರ್ ಎಸ್ ಎಸ್ನ ಇವರು ದತ್ತಾತ್ರೇಯ ಹೊಸಬಾಳೆ ಹೇಳ್ತಾರೆ, ಈ ದೇಶದಲ್ಲಿ ಇಪ್ಪತ್ತೆರಡು ಕೋಟಿ ಜನ ಮುನ್ನೂರ ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಲ್ಲಿ ಬದುಕ್ತಾ ಇದ್ದಾರೆ ಅಂತ. ಅದೇ ಸಂದರ್ಭದಲ್ಲಿ ಅದಾನಿಗೆ ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಆಡಳಿತದಲ್ಲಿ ಒಂದು ದಿವಸಕ್ಕೆ ಸಾವಿರದ ಆರುನೂರು ಕೋಟಿ ರೂಪಾಯಿ ಲಾಭ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥವ್ರ ಅದಾನಿಗೆ ನಿಮ್ಮ ಸರ್ಕಾರ ನೀವು ಮುನ್ನೂರ ಎಪ್ಪತ್ತೈದು ರೂಪಾಯಲ್ಲಿ ಬದುಕ್ತಕ್ಕಂಥ ಈ ಜನರಿಗೆ ಈ ಯೋಜನೆಗಳನ್ನು ಕೊಟ್ಟರೆ ನಿಮ್ಗೆ ಹೊಟ್ಟೆ ಉರಿನಾ? ಹಾಂ, ಆದ್ದರಿಂದ ಈ ಯೋಜನೆಗಳನ್ನು ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲ ವೋಟರ್ಸನ್ನವೇ, ಹೌದು, ನಮಗೆ ಹಿಂದೆ ಏನು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಹೇಳಿದ್ರು ಅದನ್ನು ಜಾರಿ ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತು ಕೇಂದ್ರದಲ್ಲೂ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ವೋಟ್ ಹಾಕಿದರೆ, ಕಾಂಗ್ರೆಸ್ಸನ್ನು ಗೆಲ್ಲಿಸಿದರೆ, ಇಂಡಿಯಾ ಒಕ್ಕೂಟವನ್ನು ಗೆಲ್ಲಿಸಿದರೆ ನಮಗೆ ಈಗ ಜಾರಿ ಆಗುತ್ತೆ ಅಂತಕ್ಕಂಥ ಭರವಸೆ ಮೂಡಿಸ್ತಕ್ಕಂಥ ಈ ಗ್ಯಾರಂಟಿಗಳನ್ನು ಇಡೀ ಜನಪರವಾಗಿರ್ತಕ್ಕಂಥದ್ದು. ಆದ್ದರಿಂದನೇ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತು ಇಂಡಿಯಾದ ಕೂಟವನ್ನು ಗೆಲ್ ಗೆಲ್ಲಿಸಬೇಕಾಗಿದೆ. ಕೋಲಾರಲ್ಲೂ ಕೆ ವಿ ಗೌತಮನ್ನು ಇಲ್ಲಿ ಗೆಲ್ಲಿಸಿದ್ರು, ಗೆಲ್ಲಿಸೋದ್ರಿಂದ, ವೋಟ್ ಹಾಕೋದ್ರಿಂದ ಈ ಯೋಜನೆಗಳನ್ನು ಜಾರಿ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ಆದ್ದರಿಂದ ಕೋಲಾರ ಜಿಲ್ಲೆಯ ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥವರು, ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಇಂಡಿಯಾ ಒಕ್ಕೂಟ ಮತ್ತು ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.